ಯಾದಗಿರಿ ಶಾಲೆಯಲ್ಲಿ ಬಿಸಿಯೂಟವನ್ನ ಸ್ಥಗಿತಗೊಳಿಸಲಾಗಿದೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಎಸ್, ಇಲ್ಲಿ ನೋಡಿ, ದಲಿತ ಮಕ್ಕಳ ತಟ್ಟೆ ಶುಚಿಗೆ ನಕಾರವನ್ನ ವ್ಯಕ್ತಪಡಿಸಿದ್ದಾರೆ ಸಹಾಯಕ ಸಿಬ್ಬಂದಿ, ಅಡುಗೆ ಸಹಾಯಕ ಸಿಬ್ಬಂದಿ ಅಂತ ಹೇಳಲಾಗ್ತಾ ಇದೆ. ಇನ್ನು ಸದ್ಯ ಶಾಲೆಯಲ್ಲಿ ಬಿಸಿಯೂಟವನ್ನ ಸ್ಥಗಿತಗೊಳಿಸಲಾಗಿದೆ. ತಟ್ಟೆ ತೊಳೆಯಲು ಅಡುಗೆ ಸಹಾಯಕ ಸಿಬ್ಬಂದಿ ನಿರಾಕರಿಸಿದ್ದಾರೆ. ಕರಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಗ್ರಾಮದಲ್ಲಿರುವಂತಹ ಶಾಲೆ. ಸಹಾಯಕ ಸಿಬ್ಬಂದಿ ನಡೆಗೆ ದಲಿತ ಮುಖಂಡರು ಈಗ ಏನು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ನಾಲ್ಕೈದು ದಿನಗಳಿಂದ ಬಿಸಿಯೂಟವನ್ನ ಸ್ಥಗಿತಗೊಳಿಸಲಾಗಿದೆ ಅನ್ನೋದರ ಕುರಿತು ಮಾಹಿತಿ ಕೂಡ ಇರುವಂಥದ್ದು. ತಟ್ಟೆ ತೊಳೆಯೋದಕ್ಕೆ ಅಡುಗೆ ಸಹಾಯಕ ಸಿಬ್ಬಂದಿ ನಿರಾಕರಿಸಿದ್ದಾರಂತೆ. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಸೊ ಅವರಿಗೆ ತಟ್ಟೆ ಹಿಡ್ಕೊಳ್ಳೋಕೆ ಬರಲ್ಲ, ಅದು ಬೇರೆ ಬಿಸಿಯೂಟ ಇರುತ್ತೆ. ಆ ಸಂದರ್ಭದಲ್ಲಿ ಮಕ್ಕಳನ್ನ ನೋಡ್ಕೊಳ್ಬೇಕಾಗಿರುವಂತಹ ಜವಾಬ್ದಾರಿ ಕೆಲಸ ಅವರದ್ದಾಗಿರುತ್ತೆ. ಬಟ್ ಇಲ್ಲಿ ಸಹಾಯಕ ಸಿಬ್ಬಂದಿ, ಅಡುಗೆ ಸಹಾಯಕ ಸಿಬ್ಬಂದಿ ಮಕ್ಕಳ ತಟ್ಟೆಯನ್ನ ತೊಳೆಯೋದಕ್ಕೆ ನಿರಾಕರಿಸಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಸಿಕ್ಕಿದೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಧ್ಯಾಹ್ನ ಬಿಸಿಯೂಟ ಮಕ್ಕಳದ ಆ ತಟ್ಟೆಯನ್ನು, ಹೊಲಿಮಾದಿಗರ ತಟ್ಟೆ, ಮಕ್ಕಳ ತಟ್ಟೆಯನ್ನು ತೊಳೆಯುವುದಿಲ್ಲವೆಂದು ಮುಖ್ಯ ಬಿಸಿಯೂಟ ಸಹಾಯಕಿ ಸುನಂದ ಗಂಡ ಸಿದ್ದಯ್ಯ ಹಿರೇಮಠ, ಎರಡನೇದವರು ಶಾಂಬಾಯಿ ಗಂಡ ನಾಗಪ್ಪ ನಾಯ್ಕೋಡಿ, ಮೂರನೇದವರು ಚಂದಮ್ಮ ಗಂಡ ಭೀಮಣ್ಣ ನಾಯ್ಕೋಡಿ ಇವರುಗಳು ಹೊಲಿಮಾದಿಗರ ತಟ್ಟೆಯನ್ನು ತೊಳೆಯುವುದಿಲ್ಲ ಎಂದು ಹೇಳಿರುತ್ತಾರೆ. ಹೇಳಿದ ಕಾರಣ ನಾವುಗಳು ಮುಖ್ಯ ಗುರುಗಳಿಗೆ ಮನವಿ ಪತ್ರವನ್ನು ಕೊಟ್ಟು ಮತ್ತು PSI ಅವರಿಗೆ ಮನವಿ ಪತ್ರವನ್ನು ಕೊಟ್ಟು, DDPI ಅವರಿಗೆ ಮತ್ತು AD ಅವರಿಗೆ ಮನವಿ ಪತ್ರವನ್ನು ಕೊಟ್ಟರು, PDO panchayat PDO ಅವರಿಗೆ ಮನವಿ ಪತ್ರವನ್ನು ಕೊಟ್ಟರು. ಇದಕ್ಕೆ ಇಲ್ಲಿವರೆಗೆ 1.5 ತಿಂಗಳಾಯಿತು, ಯಾರೂ ಸ್ಪಂದಿಸ್ತಾ ಇಲ್ಲ. ಕಾರಣ ತಾವುಗಳು ಇದರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಮಾಧ್ಯಮ ಮಿತ್ರರಿಗೆ ವಿನಂತಿ ಪೂರ್ವಕವಾಗಿ ಬೇಡಿಕೊಳ್ಳುತ್ತೇನೆ.
ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ರೆಡ್ಡಿ. ವೀರೇಶ್, ಯಾದಗಿರಿ ಶಾಲೆಯಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ಬಿಸಿಯೂಟವನ್ನ ಸ್ಥಗಿತಗೊಳಿಸಲಾಗಿದೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಇಲ್ಲಿ ಮಕ್ಕಳ ತಟ್ಟೆ ತೊಳೆಯೋದಕ್ಕೆ ಅಡುಗೆ ಸಹಾಯಕ ಸಿಬ್ಬಂದಿ ನಿರಾಕರಿಸಿದ್ದಾರಂತೆ, ಅದು ಕೂಡ ದಲಿತ ಮಕ್ಕಳ ತಟ್ಟೆ ಅಂತ ಹೇಳಲಾಗ್ತಾ ಇದೆ. ಏನಿದು ಘಟನೆ, ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್?
ಹೌದು ಮಧುಮಾಲ, ಏನು ಶಹಾಪುರ್ ತಾಲೂಕಿನ ಒಂದು ಕರ್ಕಳ್ಳಿ ಎಂಬ ಗ್ರಾಮದಲ್ಲಿ ಇರುವಂತಹ ಏನೋ ಒಂದು ಸರ್ಕಾರಿ ಒಂದು ಪ್ರಾಥಮಿಕ ಶಾಲೆ ಇದೆ. ಈ ಶಾಲೆಯಲ್ಲಿ ಸುಮಾರು 200ಕ್ಕೂ ಅಧಿಕ ವಿದ್ಯಾರ್ಥಿಗಳು ಏನೋ ಒಂದು ವಿದ್ಯಾಭ್ಯಾಸ ಮಾಡ್ತಾ ಇರುವಂತದ್ದು. ಆದ್ರೆ ಇಲ್ಲಿನ ಒಂದು ಅಡುಗೆ ಸಿಬ್ಬಂದಿಗಳು ಹಾಗೂ ಒಂದು ವಿದ್ಯಾರ್ಥಿಗಳ ನಡುವೆ ಒಂದು ಈಗ ಒಂದು ಇದು ನಡೆದಿರುವಂತದ್ದು. ಅಂದ್ರೆ ವಿದ್ಯಾರ್ಥಿಗಳು ಊಟ ಮಾಡಿದ ನಂತರ ಅವರ ಪ್ಲೇಟ್ಗಳನ್ನು ತೊಳೆಯಲು ಈಗ ಅಂದ್ರೆ ಅಡುಗೆ ಸಹಾಯಕರು ಹಿಂದೇಟನ್ನು ಹಾಕಿರುವಂತದ್ದು.
ವಿದ್ಯಾರ್ಥಿಗಳು ಅಂದ್ರೆ ಜಾತಿಯ ಒಂದು ಇದು ಇಟ್ಕೊಂಡು ಅವರು ಈಗ ಒಂದು ತಟ್ಟೆ ತೊಳೆಯಲು ಕೂಡ ಹಿಂದೇಟನ್ನು ಹಾಕಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಒಂದು ಪೋಷಕರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ ನಂತರ ಈಗ ಶಾಲೆಯ ಅಡುಗೆ ಕೋಣೆಗೆ ಬೀಗ ಹಾಕುವ ಮೂಲಕ ಅಡುಗೆ ಕೋಣೆಯನ್ನು ಬಂದ್ ಮಾಡಿ ಈಗ ವಿದ್ಯಾರ್ಥಿಗಳಿಗೆ ಒಂದು ಹೊರಗೆ ಕೂರಿಸಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಶಾಲೆಯ ಶಿಕ್ಷಣಾಧಿಕಾರಿಗಳಿಗೂ ಕೂಡ ಈಗ ವಿಷಯ ಮುಟ್ಟಿರುವಂತದ್ದು. ಅಂದ್ರೆ ಈಗ ಏನು ಒಂದು ಮಾಧ್ಯಮಗಳ ಮೂಲಕ ಈಗ ಬಹಿರಂಗವಾಗುವ ಮೂಲಕ ಈ ವಿಷಯ ಕೂಡ ಈಗ ಹೊರಗೆ ಬಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಶಿಕ್ಷಣ ಇಲಾಖೆ ಕೂಡ ಯಾವ ರೀತಿ ಕ್ರಮ ಕೈಗೊಳ್ಳುತ್ತದೆ ಮತ್ತು ಸ್ಥಳೀಯರ ಒಂದು ಆರೋಪ ಮಾಡ್ತಾ ಇರುವಂತದ್ದು ಅಡುಗೆ ಸಿಬ್ಬಂದಿಯವರು ಅಂದ್ರೆ ಬೇಕಂತಾನೆ ಈ ರೀತಿಯಾಗಿ ಮಾಡ್ತಾ ಇದಾರೆ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು ಮಧುಮಲ.
ವೀರೇಶ್, ಇಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ಒಂದು ಮಕ್ಕಳಿಗೆ ಬಿಸಿಯೂಟ ಇಲ್ಲ. ಸೊ ಇಷ್ಟಾದ್ರೂ ಕೂಡ ಶಾಲೆಯ ಆಡಳಿತ ಮಂಡಳಿ ಏನು ಮಾಡ್ತಾ ಇತ್ತು? ಅಂಡ್ ಇಲ್ಲಿ ಅಡುಗೆ ಸಿಬ್ಬಂದಿ ಓನ್ಲಿ ದಲಿತ ಮಕ್ಕಳ ತಟ್ಟೆಯನ್ನು ತೊಳೆಯೋದಕ್ಕೆ ಮಾತ್ರ ನಕಾರ ವ್ಯಕ್ತಪಡಿಸಿರೋದಾ ಅಥವಾ ಎಲ್ಲ ಮಕ್ಕಳ ತಟ್ಟೆಯನ್ನು ತೊಳೆಯೋದಕ್ಕ ಅಂತ?
ಹೌದು ಮಧುಮಾಲ, ಏನು ಈ ಶಾಲೆಯ ಒಂದು ಅಂದ್ರೆ ಮೊದಲಿಂದಲೂ ಕೂಡ ಏನು ನಡೆದುಕೊಂಡು ಬರ್ತಾ ಇರುವಂತದ್ದು, ಎಲ್ಲಾ ವಿದ್ಯಾರ್ಥಿಗಳು ಕೂಡ ತಾವೇ ತೊಳೆದು ಹೋಗ್ತಾ ಇದ್ರು. ಆದ್ರೆ ಪೋಷಕರು ಈ ಬಗ್ಗೆ ಒಂದು ಅಂದ್ರೆ ಆಕ್ರೋಶ ವ್ಯಕ್ತಪಡಿಸಿದ ನಂತರ ವಿದ್ಯಾರ್ಥಿಗಳ ಪ್ಲೇಟ್ ಅನ್ನು ಅಡುಗೆ ಸಹಾಯಕರು ತೊಳೆಯಲು ಕೂಡ ನಿರಾಕರಿಸುವಂತದ್ದು, ಅದರಲ್ಲೂ ಕೂಡ ಒಂದು ಒಂದು ಜಾತೀಯತೆಯ ಆಧಾರದ ಮೇಲೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಸ್ಥಳೀಯರ ಆರೋಪವಾಗಿರುವಂತದ್ದು. ಇದೆಲ್ಲ ಆರೋಪಗಳು ಕೇಳಿ ಬಂದ ನಂತರ ಏನೋ ಒಂದು ಅಡುಗೆ ಸಿಬ್ಬಂದಿಗಳಿದ್ದಾರೆ, ಅವರೆಲ್ಲರೂ ಕೂಡ ಸ್ವತಃ ಒಂದು ಅಡುಗೆ ಕೋಣೆಗೆ ಬೀಗ ಹಾಕುವ ಮೂಲಕ ಸುಮಾರು 4-5 ದಿನಗಳಿಂದಲೂ ಕೂಡ ಈಗ ಏನೋ ಒಂದು ವಿದ್ಯಾರ್ಥಿಗಳಿಗೆ ಅಡುಗೆ ಮಾಡೋದಿರುವುದು ಮತ್ತು ಯಾವುದೇ ತರಹದ ಒಂದು ಮಧ್ಯಾಹ್ನದ ಊಟ ನೀಡದೆ ವಿದ್ಯಾರ್ಥಿಗಳಿಗೆ ಈಗ ಏನು ಊಟ ನೀಡದೇ ಇರುವಂತದ್ದು, ಇದೆಲ್ಲವೂ ಕೂಡ ಈಗ ಬಳಕೆಗೆ ಬಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಶಿಕ್ಷಣ ಇಲಾಖೆ ಕೂಡ ಯಾವ ರೀತಿಯಾಗಿ ಮುಂದೆ ಕ್ರಮ ಕೈಗೊಳ್ಳುತ್ತದೆ ಕಾದು ನೋಡಬೇಕಾಗಿದೆ ಮಧುಮಲ.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ವೀರೇಶ್.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಧ್ಯಾಹ್ನ ಬಿಸಿಯೂಟ ಮಕ್ಕಳದ ಆ ತಟ್ಟೆಯನ್ನು, ಹೊಲಿಮಾದಿಗರ ತಟ್ಟೆ, ಮಕ್ಕಳ ತಟ್ಟೆಯನ್ನು ತೊಳೆಯುವುದಿಲ್ಲವೆಂದು ಮುಖ್ಯ ಬಿಸಿಯೂಟ ಸಹಾಯಕಿ ಸುನಂದ ಗಂಡ ಸಿದ್ದಯ್ಯ ಹಿರೇಮಠ, ಎರಡನೇದವರು ಶಾಂಬಾಯಿ ಗಂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334.
NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.